ಎಲ್ರಿಗೂ ನಮಸ್ಕಾರ, welcome to R P S L family. ನಾನಿವತ್ತು ಅನ್ನದಿಂದ ಪೂರಿ ಮಾಡ್ತಾ ಇದ್ದೀನಿ. ಮಿಕ್ಕಿರೋ ಅನ್ನದಲ್ಲಿ ಚಿತ್ರಾನ್ನ, ಪುಳಿಯೋಗರೆ, ಮೊಸರನ್ನ ಈ ಥರ ಮಾಡ್ತಾ ಇರ್ತೀವಿ. ಮಿಕ್ಕಿರೋ ಅನ್ನದಲ್ಲಿ ನಾನು ಇವತ್ತು ಪೂರಿ ಮಾಡ್ತಾ ಇದ್ದೀನಿ. ನೈಟು ಅಥವಾ ಡೇಯಲ್ಲಿ ಮಿಕ್ಕಿದರೆ ಈ ಥರ ಇಮ್ಮಿಡಿಯೇಟಾಗಿ ಪೂರಿನ ಮಾಡ್ಕೊಬೋದು. ಒಂದು ಬಟ್ಲಷ್ಟು ನಾನು ಇಲ್ಲಿ ಅನ್ನ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದೆರಡು ಹಸಿಮೆಣ್ಸಿಕಾಯಿ. ಇದು ಅನ್ನ ತುಂಬ ಉದ್ರುದ್ರು ಇದೆ, ಅದಕ್ಕೋಸ್ಕರ ಸ್ವಲ್ಪ ನೀರು ಹಾಕ್ಕೊತಾ ಇದ್ದೀನಿ. ಅನ್ನ ಮೆತ್ತಗಿದ್ರೆ ಹಾಗೇ ರುಬ್ಕೊಬೋದು ಮಾಡುವಂಥವ್ರು. ಇಲ್ಲಿ ಸ್ವಲ್ಪನೇ ನೀರು ಹಾಕ್ಕೊಂಡಿರೋದು. ಒಂದು ಅರ್ಧ ಟೇಬಲ್ ಸ್ಪೂನ್ಕಿನ ಕಡಿಮೆ ಸಣ್ಣುಪ್ಪು ಹಾಕ್ಕೊಂಡು ಸಣ್ಣದಾಗಿ ನುಣ್ಣಗೆ ರುಬ್ಕೊತಾ ಇದ್ದೀನಿ. ಅನ್ನದಾಗಲೂ ಎಲ್ಲೂ ಸಿಗಬಾರ್ದು, ಆ ಥರ ನುಣ್ಣಗೆ ರುಬ್ಕೊಂಡು ಒಂದು ಬಟ್ಲಿಗೆ ಹಾಕ್ಕೊತಾ ಇದ್ದೀನಿ. ಬೇಗನೆ ಆಗೋಗುತ್ತೆ, ಒಂದು ಹತ್ತರಿಂದ ಹದಿನೈದು ನಿಮಿಷದಲ್ಲಿ ಪೂರಿ ಎಲ್ಲ ರೆಡಿಯಾಗೋಗುತ್ತೆ, ಬೇಗನೆ ಮಾಡ್ಬೋದು. ಇದಕ್ಕೆ ಎಷ್ಟು ಬೇಕೋ ನೋಡಿ ಹಿಟ್ಟು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ಕಲಿಸ್ಕೊಬೇಕು. ನಾನಿಲ್ಲಿ ಒಂದು ಅರ್ಧ ಬಟ್ಲಕ್ಕಿಂತ ಸ್ವಲ್ಪ ಜಾಸ್ತಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಒಟ್ಟಿಗೆ ಮಾಡುವಂಥವ್ರು ಸ್ವಲ್ಪ ಸ್ವಲ್ಪನೇ ಹಿಟ್ಟು ಹಾಕ್ಕೊಂಡು ಕಲಿಸ್ಕೊಳ್ಳಿ. ಇದಕ್ಕೆ ನೀರು ಹಾಕೋ ಅವಶ್ಯಕತೆ ಇಲ್ಲ, ಇದರಲ್ಲೇ ನೀರಿನ ಅಂಶ ಇರುತ್ತೆ. ಎಷ್ಟು ಬೇಕೋ ಅಷ್ಟು ಚಪಾತಿ ಹಿಟ್ಟಿನ ಅದಕ್ಕೆ ಲಟ್ಟಿಸ್ಕೊಬೇಕು. ಒಂದು ಕಾಲು ಟೇಬಲ್ ಸ್ಪೂನು ಜೀರಿಗೆ ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ. ನೋಡಿ, ಹಿಟ್ಟು ತುಂಬಾ ಸಾಫ್ಟಾಗಿರುತ್ತೆ. ಕಲಸಿ ನೆನ್ ಒಂದು ಕಾಲು ಗಂಟೆ ಇಪ್ಪತ್ತು ನಿಮಿಷ ಬಿಡೋ ಅವಶ್ಯಕತೆ ಇಲ್ಲ, ಇಮ್ಮಿಡಿಯೇಟಾಗಿ ಪೂರಿನ ಮಾಡ್ಬೋದು. ಇದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನು ಎಣ್ಣೆ ಹಾಕಿ ಕಲಸಿ ಮಾಡ್ತಾಯಿದ್ದೀನಿ. ಇದು ಎಣ್ಣೆ ಹಾಕಿರೋ ವಿಡಿಯೋನ ಸ್ಕಿಪ್ ಆಗಿದೆ, ಬೇಕು ಅಂದರೆ ಹಾಕ್ಕೊಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಕೊಬೋದು ಎಣ್ಣೆನ. ನೋಡಿ, ಈ ಥರ ತುಂಬಾ ಸಾಫ್ಟಾಗಿ ಹಿಟ್ಟು ರೆಡಿಯಾಗಿದೆ. ಇದನ್ನು ನಾನು ಈಗ ಇಮ್ಮಿಡಿಯೇಟಾಗಿ ಮಾಡ್ತಾಯಿದ್ದೀನಿ. ಕಲಸಿ ನೆನೆಸಿಟ್ಟಿಲ್ಲ, ಯಾಕಂದರೆ ಇಮ್ಮಿಡಿಯೇಟಾಗಿ ಮಾಡ್ಬೋದು. ಇದು ಸಾಫ್ಟಾಗೇ ಇರುತ್ತೆ ಹಿಟ್ಟು, ಪೂರಿನೂ ಚೆನ್ನಾಗಿ ಬರುತ್ತೆ. ನೋಡಿ, ಪೂರಿಗೆ ಎಷ್ಟು ಹಿಟ್ಟು ಬೇಕೋ ಅಷ್ಟು ಉಂಡೆಗಳನ್ನ ಮಾಡ್ಕೊತಾ ಇದ್ದೀನಿ. ಇದು ಒಂದು ಬಟ್ಲಲ್ಲಿ ಒಂದು ಹತ್ತರಿಂದ ಹನ್ನೆರಡು ಪೂರಿಗಳಾಗುತ್ತೆ. ಇದಕ್ಕೆ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಲಟ್ಟಿಸ್ತಾ ಇದ್ದೀನಿ. ಜಾಸ್ತಿ ಹಿಟ್ಟು ಹಾಕ್ಕೊಬಾರ್ದು, ಕರಿಯುವಾಗ ಎಣ್ಣೆಲೆಲ್ಲ ಹಿಟ್ಟು ಬಿಡುತ್ತೆ. ಇದಕ್ಕೆ ಚೂರೇ ಚೂರು ಹಿಟ್ಟು ಹಾಕ್ಕೊಂಡು ಲಟ್ಟಿಸ್ಕೊತಾ ಇದ್ದೀನಿ. ತುಂಬ ತೆಳುವಾಗಿ ಉದ್ದಬಾರ್ದು ಪೂರಿನ, ಒಂದು ಸ್ವಲ್ಪ ದಪ್ಪಗೆ ಇರಬೇಕು. ಯಾಕಂದರೆ ಪೂರಿ ಉಬ್ಬೋದಿಲ್ಲ ಎಣ್ಣೆಗೆ ಹಾಕಿದ ಮೇಲೆ ತೆಳುವಾದರೆ. ಈ ಥರ ಉದ್ಕೊಂಡ್ರೆ ಸಾಕು. ನೋಡಿ, ಈ ಥರ ಇಷ್ಟು ದಪ್ಪದಲ್ಲಿ ಇರಬೇಕು. ತೋರಿಸ್ತಾ ಇದ್ದೀನಿ ನೋಡಿ, ಈ ಥರ ಇದ್ದರೆ ಸಾಕು. ನೋಡಿ, ಎಲ್ಲ ಪೂರಿಗಳ್ನ ಲಟ್ಟಿಸ್ಕೊಂಡಿದ್ದೀನಿ. ಎಣ್ಣೆ ಕಾಯೋದಕ್ಕಿಟ್ಟಿದ್ದೆ.
ನೋಡಿ, ಒಂದೊಂದೇ ಪೂರಿನ ಹಾಕಿ ಕರಿತಾ ಇದೀನಿ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬುತ್ತಾ ಇದೆ. ಇದು ಅನ್ನದಿಂದ ಮಾಡಿರೋ ಪೂರಿ ಅಂತ ಅನಿಸೋದಿಲ್ಲ, ಅಷ್ಟು ನೀಟಾಗಿ ನಾವು ಮಾಮೂಲಿ ಪೂರಿ ಮಾಡ್ತೀವಲ್ಲ ಅಷ್ಟು ಚೆನ್ನಾಗಿ ಬರುತ್ತೆ. ಎರಡು ಕಡೆ ಫ್ರೈ ಮಾಡ್ಕೊಬೇಕು ತಿರುಗಿಸಿ. ನೋಡಿ ಎಷ್ಟು ಈಸಿಯಾಗಿ ಮಾಡ್ಬೋದು, ತುಂಬ ಚೆನ್ನಾಗಿ ಬರುತ್ತೆ. ಮಾಡು ಅಂಥವ್ರು ಒಂದು ಸಲ ಟ್ರೈ ಮಾಡಿ ನೋಡಿ, ನಿಮಗೆ ಕೂಡ ಇಷ್ಟ ಆಗುತ್ತೆ. ಇದು ನೋಡಿ ಸೆಕೆಂಡ್ ಪೂರಿ, ಎಲ್ಲ ಪೂರಿನೂ ಉಬ್ಬಿದೆ. ಇದು ಮೂರನೇದು. ನಿಮಗೂ ಕೂಡ ಇಷ್ಟ ಆಯಿತು ಅಂದ್ಕೊತೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you for watching.